ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ಮತ್ತೊಮ್ಮೆ ಈ ಸಂಚಿಕೆಯ ಮೂಲಕ ನಿಮ್ಮನ್ನು ಸಂಧಿಸುವುದರಲ್ಲಿ ಬಹಳ ಸಂತೋಷ. ಬನ್ನಿ, ನಾವು ನೇರವಾಗಿ ಕಾರ್ಯಕ್ರಮಕ್ಕೆ ಹೋಗೋಣ. ಮೊದಲನೆಯದಾಗಿ ಕಳೆದ ಎರಡು ವಾರ ನೋಡದೇ ಇರುವಂತಹ ವಿಷಯವನ್ನು ನೋಡಲಿದ್ದೇವೆ, ಇಸ್ರಾಯೇಲ್ ಪ್ಯಾಲೆಸ್ತೀನ್ ಕಾನ್ಫ್ಲಿಕ್ಟ್. ಅಂದರೆ ಇಸ್ರಾಯೇಲ್ ಹಮಾಸ್ ಸಮಸ್ಯೆ ಹೋಗುತ್ತಲೇ ಇದೆ ಅಲ್ವಾ? ಈಗ ಅದು ಮುಂದಿನ ಘಟ್ಟಕ್ಕೆ, ಅಂದರೆ ಸೀರಿಯಸ್ ಆದ ಹಂತಕ್ಕೆ ತಲುಪಿದೆ. ಏನೆಂದು ಕೇಳುವುದಾದರೆ, ಇಸ್ರಾಯೇಲ್ಗೆ ಎದುರಾಗಿ ಯುರೋಪ್ ದೇಶಗಳು, ಯು ಕೆ, ಫ್ರಾನ್ಸ್ ಈ ರೀತಿಯಾಗಿ ಅನೇಕ ದೇಶಗಳು ಅದಕ್ಕೆ ಎದುರಾಗಿ ನಿಂತಿದೆ. ಅಷ್ಟೇ ಯಾಕೆ, ಅಮೆರಿಕಾದ ಟ್ರಂಪ್ ಕೂಡ ವಾರ್ನಿಂಗ್ ಕೊಟ್ಟಿರುವುದನ್ನು ನಾವು ನೋಡುತ್ತೇವೆ. ಅದೇ ಸಮಯದಲ್ಲಿ ಅವರು ಅರಬ್ ದೇಶಗಳನ್ನು ವಿಸಿಟ್ ಮಾಡುತ್ತಾ ಇದ್ದಾರೆ. ಇದೆಲ್ಲವೂ ಕೂಡ ನೋಡುವುದಕ್ಕೆ ಹೇಗಿದೆ ಅಂದರೆ, ಇಸ್ರಾಯೇಲ್ಗೆ ವಿರೋಧವಾಗಿ ಒಂದು ಸೀನ್ ಕ್ರಿಯೇಟ್ ಆಗುತ್ತಾ ಇದೆ, ನಾವೆಲ್ಲರೂ ನೋಡುವುದಕ್ಕೆ ಆಗುತ್ತಾ ಇದೆ. ಸರಿ, ಇಸ್ರಾಯೇಲ್ ಇದರ ಕುರಿತಾಗಿ ಏನು ಹೇಳುತ್ತಾ ಇದೆ ಅಂದರೆ, ಇಸ್ರಾಯೇಲ್ ಹಮಾಸ್ ಮೇಲೆ ಫ್ರೆಶ್ ವಾರನ್ನು ಆರಂಭಿಸಿದ್ದಾರೆ, ಇನ್ನೂ ಗುಂಡುಗಳನ್ನು ಹಾಕುತ್ತಾ ಇದ್ದಾರೆ. ನಡುವೆ ಅವರು ಏನ್ ಹೇಳಿದ್ದಾರೆ ಅಂದ್ರೆ, ಹಮಾಸ್ ಸಂಪೂರ್ಣವಾಗಿ ನಮ್ಮ ನಿಯಂತ್ರಣಕ್ಕೆ ಬರದ ಹೊರತು ಈ ಗಾಜಾ ವಾರ ನಿಲ್ಲಿಸುವುದರ ಕುರಿತಾಗಿ ಮಾತಾಡೋಣ ಎಂದು ಹೇಳಿದ್ದಾರೆ. ಇದರ ನಡುವೆ ಅವರಿಗೆ ಸಹಾಯ ಅಂದರೆ ಆಹಾರದ ಪೂರೈಸುವಿಕೆಯನ್ನು ಅನುಮತಿಸಿದ್ದಾರೆ. ಆದರೆ ಈ ವಾರ್ ನಿಲ್ಲಿಸುವುದರ ಕುರಿತಾಗಿ ಅವರು ಏನು ಮಾತನಾಡಿಲ್ಲ. ಆದರೆ ಉಳಿದ ದೇಶಗಳು ವಿಶ್ವಸಂಸ್ಥೆಗೆ ಹೋಗಿ ಇದನ್ನು ಕೂಡಲೇ ನಿಲ್ಲಿಸಬೇಕೆಂದು ಮಾತನಾಡಿದ್ದಾರೆ. ಯಾಕೆ ಈ ರೀತಿಯಾದ ವಿರೋಧ ಅಥವಾ ಇಸ್ರೇಲ್ಗೆ ವಿರುದ್ಧವಾಗಿ ಬರುತ್ತದೆ ಎಂಬುದಾಗಿ ನೋಡುವುದಾದರೆ, ಜೂನ್ ತಿಂಗಳು ಮೊದಲ ಎರಡು ವಾರಗಳಲ್ಲಿ ವಿಶ್ವಸಂಸ್ಥೆಯಲ್ಲಿ ಇಸ್ರೇಲ್ಗೆ ವಿರುದ್ಧವಾಗಿ ಒಂದು ಕಾನ್ಫ್ಲಿಕ್ಟ್ ಬರುತ್ತದೆ. ಅಂದರೆ ಒಂದು ವಿಷಯವನ್ನು ತರುತ್ತಾರೆ, ಟೂ ಸ್ಟೇಟ್ ಸೊಲ್ಯೂಷನ್. ಇದರ ಕುರಿತಾಗಿ ಮಾತನಾಡಿದ್ದೇವೆ, ಇಸ್ರೇಲ್ ಅನ್ನು ಎರಡಾಗಿ ವಿಭಾಗಿಸುವುದರ ಕುರಿತು. ಸೊ ಈ ಯಾವ ಯಾವ ದೇಶಗಳೆಲ್ಲ ಇಸ್ರೇಲ್ಗೆ ವಿರುದ್ಧವಾಗಿ ಮಾತನಾಡಿದೆಯೋ ಆ ಎಲ್ಲಾ ದೇಶಗಳು ಕೂಡ ಈ ಇಸ್ರೇಲ್ ಅನ್ನು ಎರಡು ಭಾಗವಾಗಿ ವಿಭಾಗಿಸಬೇಕೆಂದು ಬಹಳ ತೀವ್ರವಾಗಿ ಇದ್ದಾರೆ. ಬೇರೆ ದೇಶಗಳು ಅದಕ್ಕೆ ಬೆಂಬಲವಾಗಿ ನಿಂತಿದ್ದಾರೆ. ಸೊ ಈ ಇಶ್ಯೂ ಬಹಳ ಈಗ ದೊಡ್ಡದಾಗುತ್ತಾ ಇದೆ. ಹಾಗಾದರೆ ಜಕರಿಯ ಪುಸ್ತಕ ಹನ್ನೆರಡನೇ ಅಧ್ಯಾಯದಲ್ಲಿ ಮೂರರಿಂದ ಆರು ವಾಕ್ಯದಲ್ಲಿ ದೇವರು ಹೇಳುತ್ತಾರೆ, ಭೂಮಿಯಲ್ಲಿರುವಂತಹ ಜನಾಂಗಗಳೆಲ್ಲ ಯೆರೂಸಲೇಮ್ಗೆ ವಿರುದ್ಧವಾಗಿ ಸೇರುತ್ತದೆ. ಇದೇ ರೀತಿ ಕಳೆದ ಬಾರಿ ಟ್ರಂಪ್ ಬಂದಾಗ ಲೋಕದಲ್ಲಿರುವಂತಹ ಎಲ್ಲಾ ದೇಶಗಳು, ಈಗ ಇರುವಂತಹ ದೇಶಗಳು ಒಳಗೊಂಡು ಹೆಚ್ಚು ಕಮ್ಮಿ ನೂರ ಇಪ್ಪತ್ತೆಂಟು ದೇಶಗಳಿಗೂ ಮೇಲ್ಪಟ್ಟು ಅವರು ಅಗೇನ್ಸ್ಟ್ ಆಗಿ ಕೂಡಿದರು. ಯಾವ ವಿಷಯದಲ್ಲಿ ಅಂದರೆ ಇದೇ ವಿಷಯದಲ್ಲಿ, ಯೆರೂಸಲೇಮನ್ನು ಎರಡು ಭಾಗವಾಗಿ ವಿಭಾಗಿಸುವುದೆಂದು. ಆಗ ಟ್ರಂಪ್ ಅವರು ಮಧ್ಯೆ ಬಂದು ನಿಲ್ಲಿಸಿದರು. ಈಗ ಟ್ರಂಪ್ ಕೂಡ ಅವರಿಗೆ ವಾರ್ನ್ ಕೊಡುವಷ್ಟರ ಮಟ್ಟಿಗೆ ಇದ್ದಾರೆ. ಸೊ ಎಲ್ಲ ಏನ್ ಎದುರು ನೋಡುತ್ತಾ ಇದ್ದಾರೆ ಅಂದ್ರೆ, ಜೂನ್ ಮೊದಲ ಎರಡು ವಾರಗಳಲ್ಲಿ ಒಂದು ದೊಡ್ಡ ಅಂತ್ಯದ ಕಡೆಗೆ ಹೋಗುತ್ತದೆ ಎಲ್ಲ ಹೇಳುತ್ತಿದ್ದಾರೆ. ಯೆರೂಸಲೇಮನ್ನು ಎರಡಾಗಿ ವಿಭಾಗಿಸುವುದರ ಮಾತ್ರವೇ ಪರಿಹಾರ, ಇದಕ್ಕೆ ಬೇರೆ ಪರಿಹಾರವೇ ಇಲ್ಲ, ಆ ರೀತಿ ಸ್ಪಷ್ಟವಾಗಿ ಹೇಳಿದ್ದಾರೆ. ಇದಕ್ಕೆ ಇಸ್ರೇಲ್ ಒಂದು ದಿನವೂ ಕೂಡ ಒಪ್ಪಿಕೊಳ್ಳುವುದಿಲ್ಲ. ಹಾಗಾದರೆ ನಿಶ್ಚಯವಾಗಿ ಏನೋ ಒಂದು ದೊಡ್ಡ ಬದಲಾವಣೆ ಜೂನ್ ಮೊದಲ ಎರಡು ವಾರಗಳಲ್ಲಿ ನಡೆಯುತ್ತದೆ. ಅದರ ಅಪ್ಡೇಟ್ಸ್ ಅನ್ನು ಬಂದಾಗ ನಿಮಗೆ ಹೇಳುತ್ತೇವೆ.
ಆನಂತರವಾಗಿ ನಾವು ಏನು ನೋಡುತ್ತೇವೆ ಅಂದರೆ ಇದು ಮನುಷ್ಯನು ಮಾಡಿದಂಥ ತಪ್ಪ ಅಥವಾ ವಿಜ್ಞಾನದ ಬೆಳವಣಿಗೆ ಎಂಬುದಾಗಿ ನಾವೇ ಅರ್ಥ ಮಾಡಿಕೊಳ್ಳಬೇಕು. ಏನೆಂದು ಕೇಳುವುದಾದರೆ ಸ್ಯಾಟಲೈಟ್ಸ್ ಎಂಬುದಾಗಿ ನಾವು ಹೇಳುತ್ತೇವೆ ಅಲ್ವಾ, ಬಾಹ್ಯಾಕಾಶದಲ್ಲಿ ಉಪಗ್ರಹ ಬಿಡುತ್ತೇವೆ ಅಲ್ವಾ, ಈ ಬಾಹ್ಯಾಕಾಶದಲ್ಲಿ ಆಪತ್ತಾದ ಒಂದು ಬೆಳವಣಿಗೆ ಆಗಿದೆ ಎಂದು ಹೇಳುತ್ತಿದ್ದಾರೆ. ಏನೆಂಬುದಾಗಿ ಕೇಳಿದ್ರೆ ಈಗ ಸ್ಯಾಟಲೈಟ್ಸ್ ನ ಎಣಿಕೆ ಎಷ್ಟೆಂದು ನೋಡುವುದಾದರೆ ಹನ್ನೊಂದು ಸಾವಿರ. ಇದರೊಂದಿಗೆ ಈಗಾಗಲೇ ಸ್ಯಾಟಲೈಟ್ಸ್ಗಳು ಬಿಟ್ಟಿರುವಂತದ್ದು ತನ್ನ ಕೆಲಸವನ್ನು ಮುಗಿಸಿ ಆರ್ಬಿಟಲ್ಲಿ ಸುತ್ತುತ್ತಾ ಇರುತ್ತದೆ ಅಲ್ವಾ, ಅದೆಲ್ಲ ಈಗಾಗಲೇ ಹದಿನಾಲ್ಕು ಸಾವಿರ ದಾಟಿದೆಯಂತೆ. ಎರಡ್ ಸಾವಿರದ ಐವತ್ತರೊಳಗೆ ಒಂದು ಲಕ್ಷ ಸ್ಯಾಟಲೈಟ್ಸ್ ಇರುತ್ತದಂತೆ. ಈ ಸ್ಪೇಸ್ ಎಕ್ಸ್ ಎಂಬುದಾಗಿ ಹೇಳುತ್ತಾರೆ ಅಲ್ವಾ ಎಲಾನ್ ಮಾಸ್ಕ್ ಅವರದ್ದು, ಅವರೇ ಶೇಕಡ ಅರವತ್ತರಷ್ಟು ಸ್ಯಾಟಲೈಟ್ಸ್ ಅನ್ನು ಒಳಗೊಂಡಿದ್ದಾರೆ. ಕೇವಲ ಒಂದು ವರ್ಷದಲ್ಲಿ ಎರಡ್ ಸಾವಿರದ ಎಂಟುನೂರು ಸ್ಯಾಟಲೈಟ್ಸ್ ಅನ್ನು ಅವರು ಬಿಟ್ಟಿದ್ದಾರೆ. ಸೊ ಈಗ ಅವ್ರು ಏನ್ ಹೇಳುತ್ತಾ ಇದ್ದಾರೆ ಅಂದ್ರೆ ಸ್ಯಾಟಲೈಟ್ಸ್ ಅನ್ನು ಬಿಡುವಂತ ವೇಗ ಅಧಿಕವಾಗುತ್ತಾ ಇದೆ. ಅದರಿಂದ ಏನಾಗುತ್ತದೆ ಎಂದರೆ ಟ್ರಾಫಿಕ್ ಅಂದ್ರೆ ಸ್ಯಾಟಲೈಟ್ಸ್ ಅಲ್ಲಿ ಟ್ರಾಫಿಕ್ ಅಧಿಕವಾಗುತ್ತಲೇ ಹೋಗುತ್ತದೆ. ಎರಡ್ ಸಾವಿರದ ಐವತ್ತರಷ್ಟರಲ್ಲಿ ಒಂದು ಲಕ್ಷ ಸ್ಯಾಟಲೈಟ್ಸ್ ಬಿಡುತ್ತಾರೆ. ಇದು ಬಾಹ್ಯಾಕಾಶದಲ್ಲಿ ದೊಡ್ಡ ಮಟ್ಟಿಗೆ ಟ್ರಾಫಿಕ್ ಉಂಟಾಗುತ್ತದೆ. ಇದು ನೇರವಾಗಿ ಉಂಟಾಗುವಂತದ್ದು. ಇದರಿಂದ ಏರ್ಪಡುವಂತಹ ಮರೆಯಾಗಿರುವ ಆಪತ್ತುಗಳು ಏನೆಂಬುದಾಗಿ ನೋಡುವುದಾದರೆ ಇದರಿಂದ ಬರುವಂತಹ ಬೆಳಕಿನ ಕಿರಣಗಳು ಎಂಬುದಾಗಿ ಹೇಳುತ್ತಾರೆ. ಈ ಬೆಳಕಿನ ಕಿರಣಗಳು ಏನು ಮಾಡುತ್ತದೆ ಅಂದರೆ ನಮ್ಮ ಹಸಿರು ಮನೆ ಎಂದು ಹೇಳುತ್ತಾರೆ, ಗ್ರೀನ್ ಹೌಸ್ ಎಂಬುದಾಗಿ ಹೇಳುತ್ತಾರೆ. ಅದರಲ್ಲಿ ದೊಡ್ಡ ಪರಿಣಾಮ ಉಂಟು ಮಾಡುತ್ತದೆ. ಈಗಾಗಲೇ ನಮಗೆ ಇಲ್ಲಿಂದ ಕಾರ್ಬನ್ ಡೈಆಕ್ಸೈಡ್ ಲೆವೆಲ್ ಇನ್ಕ್ರೀಸ್ ಆಗಿ ಈ ಹಸಿರು ಮನೆ ಅಂದರೆ ಗ್ರೀನ್ ಹೌಸ್ ಅಲ್ಲಿ ಬಹಳ ದೊಡ್ಡ ಮಟ್ಟಿಗೆ ಪರಿಣಾಮ ಬೀರುತ್ತಾ ಇದೆ. ಈ ಕಾರ್ಬನ್ ಡೈಆಕ್ಸೈಡ್ ಎಂಬುದಾಗಿ ನಾವು ಹೇಳುತ್ತೇವೆ ಅಲ್ವಾ, one point five global warming, ಇದು one point five degree Celsius ಅನ್ನು ದಾಟಿ ಟೂ ಡಿಗ್ರಿ ಸೆಲ್ಸಿಯಸ್ಗೆ ಹೋಗಿದೆ. ಈಗ ಅದು ನೆಕ್ಸ್ಟ್ ಈ ವಾರೆಲ್ಲ ಸ್ಟಾರ್ಟ್ ಆಗುವುದಕ್ಕಿಂತ ಮುಂಚಿನ ಲೆವೆಲ್ ಅನ್ನು ಹೇಳುತ್ತಿದ್ದೇನೆ. ವಾರೆಲ್ಲ ಸ್ಟಾರ್ಟ್ ಆದ ನಂತರವಾಗಿ ಇದರ ಹೀಟ್ ಲೆವೆಲ್ ಹೇಗಿರುತ್ತದೆ ಎಂಬುದಾಗಿ ನಮಗೆ ಗೊತ್ತಿಲ್ಲ ನೋಡಿ. ಈಗ ಇದನ್ನು ದಾಟಿ ಸ್ಯಾಟಲೈಟ್ಸ್ ಮೂಲಕವಾಗಿ ಬರುವಂತಹ ಆಪತ್ತುಗಳು ಗ್ರೀನ್ ಹೌಸ್ಗೆ ಇದೆ. ಇದು ಏನು ಮಾಡ್ತದೆ ಅಂದ್ರೆ ಬಾಹ್ಯಾಕಾಶದಲ್ಲಿರುವಂತಹ ಉಪಗ್ರಹಗಳು ಅಥವಾ ಇವರು ಬಾಹ್ಯಾಕಾಶಕ್ಕೆ ಲಾಂಚ್ ಮಾಡುತ್ತಾರೆ ನೋಡಿ, ಅದಕ್ಕೆ ಆಪತ್ತು ಉಂಟಾಗುತ್ತದೆ ಎಂಬುದಾಗಿ ಹೇಳುತ್ತಿದ್ದಾರೆ. ಆ ಉಪಗ್ರಹಗಳು ದೊಡ್ಡ ಆಪತ್ತನ್ನುಂಟು ಮಾಡುತ್ತದೆ ಎಂದು ಹೇಳುತ್ತಿದ್ದಾರೆ. ಇದೆಲ್ಲವೂ ಕೂಡ ಸೇರಿ ಏನಾಗುತ್ತದೆ ಅಂದರೆ ಇನ್ನು ಇಪ್ಪತ್ತೈದು ವರ್ಷಗಳಲ್ಲಿ, ಲಾಂಗ್ ಇಯರ್ಸ್ ಇಲ್ಲ, ಇನ್ನು ಇಪ್ಪತ್ತೈದು ವರ್ಷಗಳಲ್ಲಿ ಎಂದು ಹೇಳುತ್ತಿದ್ದಾರೆ ನೋಡಿ. ಎರಡ್ ಸಾವಿರ ಇಸ್ವಿ ಈಗ ತಾನೇ ನೋಡಿದ ಹಾಗೆ ಇದೆ. ಕಣ್ಮುಚ್ಚಿ ತೆರೆಯುವಷ್ಟರಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ಬಂತು. ಬರುವ ಇಪ್ಪತ್ತೈದು ವರ್ಷಗಳಲ್ಲಿ ದೊಡ್ಡ ಆಪತ್ತನ್ನು ಉಂಟು ಮಾಡುತ್ತದೆ ಎಂಬುದಾಗಿ ವಿಜ್ಞಾನಿಗಳೆಲ್ಲ ಹೇಳುತ್ತಾ ಇದ್ದಾರೆ. ಆದರೆ ಒಬದ್ಯ ಪುಸ್ತಕ ಹೇಳುತ್ತದೆ, ನೀನು ಹದ್ದಿನಂತೆ ಮೇಲೆ ಏರಿದರು, ನಿನ್ನ ಗೂಡು ನಕ್ಷತ್ರ ಮಂಡಲದಲ್ಲಿ ನೆಲೆಗೊಂಡಿದ್ದರು, ಅಲ್ಲಿಂದ ನಿನ್ನನ್ನು ಇಳಿಸಿ ಬಿಡುವೆನೆಂಬುದಾಗಿ ಹೇಳುತ್ತಾರೆ. ಆಕಾಶದಿಂದ ನಕ್ಷತ್ರಗಳು ಭೂಮಿಗೆ ಬೀಳುತ್ತದೆ ಎಂಬುದಾಗಿ ಹೇಳಲ್ಪಟ್ಟಿದೆ. ಅದರೊಂದಿಗೆ ಇದನ್ನು ಕನೆಕ್ಷನ್ ಮಾಡುತ್ತಿಲ್ಲ, ಆದರೆ ಆ ರೀತಿಯಾದ ವಿಷಯಗಳು ಈಗ ನಡೆಯುತ್ತಾ ಇದೆ ಎಂದು ಹೇಳುತ್ತಿದ್ದೇವೆ. ಕಡೆಯದಾಗಿ ಒಂದು ವಿಷಯವನ್ನು ನಾವು ನೋಡೋಣ. ಈಗ ಅರ್ಜೆಂಟೈನಾದಲ್ಲಿ ವೆರಿಟೋ ಮರೆನೋ ಎಂಬುದಾಗಿ ಹೇಳುವಂತ ಹಿಮನದಿ, ಈ ಹಿಮನದಿಗೆ ಒಂದೊಂದು ಹೆಸರಿಟ್ಟಿರುತ್ತಾರೆ. ಹೇಗೆ ನಾವು ಈ ಸ್ಯಾಟಲೈಟ್ಸ್ ಅಲ್ಲಿ ಮೇಲೆ ಕಾಣುವಂತ ಕಲ್ಲುಗಳಿಗೆ ಒಂದೊಂದು ಹೆಸರಿಟ್ಟಿರುತ್ತಾರಲ್ವಾ, ಅದನ್ನು ನೋಡುವಂತ ಸೈಂಟಿಸ್ಟ್ ನ ಹೆಸರೊಂದಿಗೆ ನಂಬರ್ ಇಟ್ಟಿರುತ್ತಾರೆ ಅಲ್ವಾ, ಆ ರೀತಿ ಹಿಮನದಿಗೆ ಹೆಸರಿಟ್ಟಿರುತ್ತಾರೆ. ಆ ರೀತಿಯಾಗಿ ಹೇಳುವಂತ ವೆರಿಟೋ ಮರೆನೋ ಎನ್ನುವಂತ ಈ ಹಿಮನದಿ ಇದೆಯಲ್ವಾ, ಇದು ಹೆಚ್ಚು ಕಮ್ಮಿ ಎಪ್ಪತ್ತು ಮೀಟರ್. ನಿಮಗೆ ಈಸಿಯಾಗಿ ಅರ್ಥವಾಗುವಾಗ ಹೇಳ್ಬೇಕಂದ್ರೆ ಒಂದು ಇಪ್ಪತ್ತು ಮಹಡಿ ಕಟ್ಟಡ ಅಂತ ಇಟ್ಟುಕೊಳ್ಳಿ. ಇಪ್ಪತ್ತು ಮಹಡಿ ಕಟ್ಟಡದಷ್ಟರ ಮಟ್ಟಿಗೆ ಒಡೆದು ಬಿದ್ದಿದೆ. ಇದೇ ಫಸ್ಟ್ ಟೈಮ್ ಅಷ್ಟು ದೊಡ್ಡ ಮಟ್ಟಿಗೆ ನಾಶನ ಉಂಟಾಗಿದೆ. ಇದು ಯಾವುದರಿಂದ ಅಂದ್ರೆ ಈಸಿಯಾಗಿ ನಾವು ಹೇಳಬಹುದು ಗ್ಲೋಬಲ್ ವಾರ್ಮಿಂಗ್. ಅಷ್ಟು ಮಾತ್ರವಲ್ಲದೆ ಋತು ಬದಲಾವಣೆ, ಈ ರೀತಿ ಅನೇಕ ವಿಷಯಗಳು ನಡೆದಿದೆ. ಇದರಿಂದ ಉಂಟಾಗುವ ಪರಿಣಾಮಗಳೇನೆಂಬುದಾಗಿ ನೋಡುವುದಾದರೆ ಬಹಳ ದೊಡ್ಡ ಮಟ್ಟಿಗೆ water level, sea level increase ಆಗುತ್ತದೆ.
ಈಗಾಗಲೇ ಸಿ ಲೆವೆಲ್ ಇನ್ಕ್ರೀಸ್ ಆಗುತ್ತಲೇ ಇದೆ. ಅನೇಕ ದೇಶಗಳಲ್ಲಿ, ನಮ್ಮ ಇಂಡಿಯಾ ಒಳಗೊಂಡು, ಚೆನ್ನೈ ಒಳಗೊಂಡು ಅನೇಕ ಪಟ್ಟಣಗಳಿಗೆ ಅವರು ಕಾಷನ್ ಕೊಟ್ಟಿದ್ದಾರೆ. ಎಷ್ಟರ ಮಟ್ಟಿಗೆ ನೀರು ಸಿಟಿಯೊಳಗೆ ಬರುತ್ತದೆ, ಎಷ್ಟರ ಮಟ್ಟಿಗೆ ನೀರಿನ ಲೆವೆಲ್ ಇನ್ಕ್ರೀಸ್ ಆಗುತ್ತದೆ ಎಲ್ಲವನ್ನು ಹೇಳುತ್ತಿದ್ದಾರೆ. ಈಗಾಗಲೇ ಇಂಡೋನೇಷ್ಯಾದಲ್ಲಿ ಈ ರೀತಿಯಾಗಿ ನೀರು ಬರುತ್ತದೆ ಎಂಬುದಾಗಿ ಹೇಳಿ ಜಗಾತಾರಿಂದ ಅವರ ರಾಜಧಾನಿಯನ್ನು ಒಳಗೆ ಬದಲಾಯಿಸಿದ್ದಾರೆ. ಈ ರೀತಿ ಅನೇಕ ದೇಶಗಳ ಅನೇಕ ನಗರಗಳಿಗೆ ಅವರು ಕೊಟ್ಟಿದ್ದಾರೆ. ಈಗ ಈ ಹಿಮದ ನದಿಯು ಅಧಿಕ ಮಟ್ಟದಲ್ಲಿ ಕರಗುತ್ತಾ ಇದೆ. ಇನ್ನು ಕೂಡ ಇದನ್ನು ಜನರು ಸಾಧಾರಣವಾಗಿ ನೋಡುತ್ತಾ ಇದ್ದಾರೆ. ಆದರೆ ವಿಜ್ಞಾನಿಗಳು ಏನು ಹೇಳುತ್ತಿದ್ದಾರೆ ಅಂದ್ರೆ ಬಹಳ ದೊಡ್ಡ ಮಟ್ಟಿಗೆ ಸೀರಿಯಸ್ ಇಶ್ಯೂ ಹೋಗುತ್ತಲೇ ಇದೆ. ಒಂದೊಂದು ಹಿಮದ ಬಂಡೆಯೂ ಕೂಡ ಕರಗುತ್ತಾ ಇದೆ. ಇದಕ್ಕಿಂತ ಮುಂಚೆ ಅನೇಕ ಈ ರೀತಿಯಾಗಿ ಕರಗಿ ಸಮೀಪದಲ್ಲಿ ಇಟಾಲಿ ದೇಶದಷ್ಟು ಇರುವಂತಹ ಒಂದು ಹಿಮದ ಬೆಟ್ಟ, ಅಷ್ಟು ದೊಡ್ಡ ಹಿಮದ ನದಿ ಕರಗಿದೆ. ಇದೆಲ್ಲ ಸೇರಿ ಏನು ಮಾಡುತ್ತದೆ ಅಂದರೆ ಬಹಳ ದೊಡ್ಡ ಮಟ್ಟಿಗೆ ಸಮುದ್ರದ ವಾಟರ್ ಲೆವೆಲ್ ಅನ್ನು ಇನ್ಕ್ರೀಸ್ ಮಾಡುತ್ತದೆ. ವಾಕ್ಯ ಹೇಳುತ್ತದೆ ಲೂಕ ಇಪ್ಪತ್ತೊಂದು ಇಪ್ಪತ್ತೈದರಲ್ಲಿ ಸಮುದ್ರದ ಮತ್ತು ತೆರೆಗಳ ಘೋಷ ಎಂಬುದಾಗಿ ಹೇಳುತ್ತದೆ. ಬರೀ ಸುನಾಮಿ ಮಾತ್ರ ನಾವು ಕಾನ್ಸಂಟ್ರೇಟ್ ಮಾಡುತ್ತಾ ಇದ್ದೇವೆ. ಸುನಾಮಿ ಯಾಕೆ ಬರುತ್ತದೆ ಎನ್ನುವುದಕ್ಕೆ ಅನೇಕ ರೀಸನ್ಸ್ ಇದೆ. ಸಮುದ್ರದಲ್ಲಿ ಉಂಟಾಗುವಂತಹ ಭೂಕಂಪಗಳು, ಅದರೊಂದಿಗೆ ಈ ನ್ಯೂಕ್ಲಿಯರ್ ಗುಂಡಾಕುತ್ತಾರೆ, ಅನೇಕ ಬಾಂಬ್ಗಳನ್ನು ಸ್ಫೋಟ ಮಾಡಿ ಪರೀಕ್ಷಿಸಿ ನೋಡುತ್ತಾರೆ ಅಲ್ವಾ, ಅದೆಲ್ಲ ಸೇರಿ ಇದು ಕೂಡ ಅದಕ್ಕೆ ಒಂದು ಕಾರಣವಾಗಿದೆ. ಸೊ ಕಡೆಯ ಕಾಲದಲ್ಲಿ ಪ್ರಕಟಣೆಯ ಪುಸ್ತಕ ಆರನೇ ಅಧ್ಯಾಯದಲ್ಲಿ ನೋಡುವಾಗ ದ್ವೀಪಗಳು ಚಲಿಸಿದವು ಎಂಬುದಾಗಿ ಇದೆ. ಆ ಪರಿಸ್ಥಿತಿ ಈಗ ಉಂಟಾಗಿದೆ. ಆಫ್ರಿಕಾ ಖಂಡದಲ್ಲೂ ಕೂಡ ಇನ್ನೊಂದು ಭಾಗವಾಗಿ ಒಡೆಯುತ್ತಾ ಇದೆ ಎಂದು ಹೇಳುತ್ತಿದ್ದಾರೆ. ಆ ಕಾಲವೆಲ್ಲ ನಡೆಯುತ್ತಲೇ ಇದೆ. ಸೊ ಸತ್ಯವೇದ ಹೇಳಿದ ಪ್ರಕಾರ ಎಲ್ಲೆಗಳು ಮಾರ್ಪಡುತ್ತಾ ಇದೆ. ದೊಡ್ಡ ಮಟ್ಟಿಗೆ ಕಡೆಯ ಕಾಲದಲ್ಲಿ ನಾಶನಗಳು ಉಂಟಾಗುವಂತಹ ಗುರುತುಗಳು ನಡೆಯುತ್ತಾ ಇದೆ. ಇದೆಲ್ಲ ಒಂದು ಕಡೆ ನಡೆದರೂ ಇದೆಲ್ಲವೂ ಕೂಡ ನಮಗೆ ಏನೋ ಒಂದು ಕಡೆ ಹೇಳುತ್ತಾ ಇದೆ ಅಂದರೆ, ಯೇಸು ಕ್ರಿಸ್ತನ ಹತ್ರ ಶಿಷ್ಯರು ಕೇಳಿದ್ರಲ್ವಾ, ನಿಮ್ಮ ಬರೋಣಕ್ಕೂ ಲೋಕದ ಅಂತ್ಯಕ್ಕೂ ಸೂಚನೆ ಏನೆಂಬುದಾಗಿ, ಮತ್ತಾಯ ಇಪ್ಪತ್ನಾಲ್ಕು ಮೂರರಲ್ಲಿ. ಸೊ ಆ ಲೋಕದ ಅಂತ್ಯದ ಗುರುತುಗಳು, ದೇವರ ಬರುವಿಕೆಯ ಗುರುತುಗಳು ನಮ್ಮ ಕಣ್ಮುಂದೆ ನಡೆಯುತ್ತಾ ಇದೆ. ನಾನು ಮತ್ತೆ ಹೇಳುತ್ತೇನೆ, ಲೋಕದ ಅಂತ್ಯ ಅಂದ್ರೆ ಭೂಮಿಯ ಅಂತ್ಯ ಅಲ್ಲ. ಒಂದೊಂದು ಕಾಲಘಟ್ಟದಲ್ಲೂ ಕೂಡ ದೊಡ್ಡ ಮಟ್ಟಿಗೆ ಪ್ರಕೃತಿ ವಿನಾಶನ, ಆನಂತರ ಮತ್ತೆ ಬದುಕು ನಡೆಯುತ್ತದೆ. ಅದೇ ರೀತಿಯಾಗಿ ಈಗಲೂ ಕೂಡ ನಡೆಯುವುದಕ್ಕೆ ಒಂದು ಅವಕಾಶ ಇದೆ. ಅದನ್ನೇ ಇದೆಲ್ಲವೂ ಕೂಡ ನಮಗೆ ತಿಳಿಸುತ್ತಾ ಇದೆ. ಕರ್ತನಾಗಿರುವ ಯೇಸು ಕ್ರಿಸ್ತನು ಶೀಘ್ರವಾಗಿ ಬರಲಿದ್ದಾರೆ. ಖಂಡಿತವಾಗಿ ಇನ್ನು ಸಮಯ ಉಳಿದಿಲ್ಲ. ದೇವರ ಬರುವಿಕೆ ತಡವಾದರೆ ಇನ್ನೊಂದು ಸಂಚಿಕೆಯಲ್ಲಿ ನಿಮ್ಮನ್ನು ಸಂಧಿಸುವವರಾಗಿದ್ದೇವೆ. God bless you.